63 ವರ್ಷ ಕಾಂಗ್ರೆಸ್ನವರು ಈ ದೇಶದಲ್ಲಿ ಅಧಿಕಾರದಲ್ಲಿದ್ರಲ್ಲ, ಬೇಕು ಮೇಡಮ್ ಇತಿಹಾಸ, ಇತಿಹಾಸ ಇಲ್ಲದೆ ಫ್ಯೂಚರ್ ಇಲ್ಲ.
ಇತಿಹಾಸಕ್ಕೆ ಹೋಗ್ಬಿಡಿ, ಈಗಿಂದ ಹೇಳಿ, NIA ಬಗ್ಗೆ ಹೇಳಿ.
ಯಾಕೆ 63 ವರ್ಷದಲ್ಲಿ ಇವರು 63 ವರ್ಷದಲ್ಲಿ ಇವರು ಅಧಿಕಾರದಲ್ಲಿದ್ರಲ್ಲ, ಎಷ್ಟು NIA ಕೇಸುಗಳನ್ನ ಇಡೀ ದೇಶದಾದ್ಯಂತ ಎಷ್ಟು ಕೇಸುಗಳನ್ನ NIA ಕೊಟ್ಟಿದ್ದಾರೆ?
ಆ ಇತಿಹಾಸ ಚರ್ಚೆ ಮಾಡಕ್ಕೆ ನಾನು ಡಿಬೇಟ್ 1 ಗಂಟೆ ಇರೋದು, ಅದನ್ನ ಮಾತಾಡಿ ನೀವು.
ಹಾಗಾದ್ರೆ ಆವಾಗ ಏನು ಇವರೇನು ಇದು ಶಬ್ದ ಬಳಸಿದ್ರಲ್ಲ,
ನೀವು ನಾನು ಕೇಳಿದ ಪ್ರಶ್ನೆ ಇಷ್ಟೇ, ಪೊಲಿಟಿಕಲಿ ಸ್ಟೇಟ್ ಅಲ್ಲಿ ಸರ್ಕಾರವನ್ನ ಫೇಸ್ ಮಾಡಕ್ ಆಗ್ತಿಲ್ಲ ಅಂತ ನಿಮ್ಮ ಹತ್ರ ಇರೋ ಅಸ್ತ್ರನೆಲ್ಲ ಪ್ರಯೋಗ ಮಾಡ್ತಾ ಇದ್ದೀರಾ, NIA NIA ಅನ್ಕೊಂಡು.
ನಾನು ಕರೆಕ್ಟ್ ಆಗಿದೆ, ಅದೇ ಹೇಳ್ತಾ ಇದ್ದೀನಿ.
ಮೇಡಮ್, ಬಿಜೆಪಿನವರಿಗೆ ನಮ್ಮ ರಾಜ್ಯ ಕರ್ನಾಟಕ ಪೊಲೀಸ್ ಮೇಲೆ ವಿಶ್ವಾಸ
ಹಾಗಾದ್ರೆ ಆವಾಗ ಮೇಡಮ್
ಪಾಷಾ ಅವ್ರೆ,
ಇಲ್ಲ.
ಇರಿ ಇರಿ ಸರ್, ಎರಡಕ್ಕೂ ಉತ್ತರ ಕೊಡ್ತೀನಿ.
ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ದಯವಿಟ್ಟು ಸುಮ್ಮನಿರ್ರಿ, ನೀವು ಮಾತಾಡಿ.
63 ವರ್ಷದಲ್ಲಿ ಇವರು ಅಷ್ಟೊಂದು ಕೇಸುಗಳನ್ನ NIA ಕೊಟ್ರಲ್ಲ, ಹಾಗಾದ್ರೆ ಆವಾಗ ಅವ್ರಿಗೇನು ಪೊಲಿಟಿಕಲಿ ಫೇಸ್ ಮಾಡೋಕ್ ಆಗ್ತಾ ಇರ್ಲಿಲ್ವಾ?
ನಿಮಗ್ ಈಗಿಂದ ಹೇಳಿ ಸರ್, ಇತಿಹಾಸ ಬೇಕು ನನಗೂ ಗೊತ್ತು, ನಾನು ಓದ್ಕೊ ಬಂದಿದ್ದೀನಿ ಇತಿಹಾಸನ.
ಅವರು ಆಯ್ತು, ಪೊಲಿಟಿಕಲಿ ನಾವು ಪೊಲಿಟಿಕಲಿ ಸರ್ಕಾರವನ್ನ ಎಲ್ಲೆಲ್ಲಿ ಕಟ್ಟಿ ಹಾಕ್ಬೇಕು, ಎಲ್ಲೆಲ್ಲಿ ಫೇಸ್ ಮಾಡಬೇಕು ಅದನ್ನ ಮಾಡಿದೀವಿ.
ನಾನು ಉತ್ತರ ಕೊಡ್ತೀನಿ ಇದಕ್ಕೆ.
ಇದು ರಾಜಕೀಯವಾಗಿ ಕಾಂಗ್ರೆಸ್ ಸರ್ಕಾರನ ಕಟ್ಟಾಕಕ್ಕೆ ತಂತ್ರನಾ?
ಆದ್ರೆ ನೋ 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 ನೋಡಿ, ಈ
ನೀವು suhas shetty NIA ಕೊಡಕ್ಕೂ ರಾಜ್ಯ ಸರ್ಕಾರ ಕಟ್ಟಾಕಕ್ಕೂ ಎಲ್ಲಿಂದ ಎಲ್ಲಿಗ್ರಿ ಸಂಬಂಧ?
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದೀನಿ ನಾನು. ಆದ್ರೆ ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ, ಈ NIA Kerala involve ಇದೆ, ದುಬೈ ಇನ್ವಾಲ್ವ್ ಇದೆ. ಆನಂತರ ಇನ್ನೊಂದೇನಂತ ಹೇಳಿದ್ರೆ, ಸರ್ಕಾರ ಪೊಲೀಸ್ ಇಲಾಖೆಯ ಮೇಲೆ ದಬಾವ್ ಅಂದ್ರೆ ಪ್ರಭಾವ ಬೀರ್ತಾ ಇದೆ, ಕಂಟ್ರೋಲ್ ಇದೆ.
ಅದು ಕಂಟ್ರೋಲ್ ಇಟ್ಕೊಂಡಿದ್ದಾರೆ.
ಅಷ್ಟೇ ಅಲ್ಲ, ಪೊಲೀಸರಿಗೆ ಹೇಳ್ತಾರೆ ಅವ್ರು ಅದು ಮಾಡ್ಬೇಡ್ರಿ ಇದು ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಪೊಲೀಸರಲ್ಲಿ ಮಾಡ್ತಾರೆ.
ಸರಿ ಸರಿ, ಓಕೆ. ಇಲ್ಲ, ನಿಮ್ದು ಆಯ್ತಲ್ಲ, ಸರಿ ಮಾತಾಡಿ.
ಪೊಲೀಸರ ಮೇಲೆ ನಮಗೆ ಅತೀವವಾದ ವಿಶ್ವಾಸ ಇದೆ, ಆದ್ರೆ ಸರ್ಕಾರದ ಮೇಲಿಲ್ಲ. ಆದ್ರಿಂದಾಗಿ NIA ಬಂದಿರುವಂತದ್ದು ಸರಿ ಇದೆ, ಅದನ್ನ ನಾವು welcome ಮಾಡ್ತೇವೆ.
ಒಂದೇ ದಿನ ಎರಡೆರಡು ಕೊಲೆ ಆಗುತ್ತೆ. ಪ್ರವೀಣ್ ನೆಟ್ಟರು, ಅದ್ರ ನೆಕ್ಸ್ಟ್ ದಿನ ಫಾಜಿಲ್ ಅಲ್ವಾ? ಫಾಜಿಲ್ ಕರೆಕ್ಟು. ಆಗ ನೀವು ಬರೀ ಸಾರಿ
ಮಸೂದ್
ಫಾಜಿಲ್
ಫಾಜಿಲೆ ಪ್ರವೀಣ್ ಮತ್ತೆ ಫಾಜಿಲ್ ಒಟ್ಟೊಟ್ಟಿಗೆ ಆಗಿರೋದು.
ಫಾಜಿಲು, ಅದ್ರ ಮೊದಲು ಮಸೀದ್,
ಪ್ರವೀಣ್ ನೆಟ್ಟಾರು ಕೊಲೆನ ನೀವು NIA ಕೊಡ್ತೀರಿ, ಫಾಜಿಲ್ ವಿಚಾರ ಬಿಟ್ಟಾಕ್ಬಿಡ್ತೀರಿ.
ಮಸೂದ್ ಕೊಡ್ಲಿಲ್ಲ.
ಕೇಳಿ ಇಲ್ಲಿ ಆಯ್ತಾ. ಈಗ ಸುಹಾಸು ಅದ್ರ ನೆಕ್ಸ್ಟ್ ದಿನ ನೆಕ್ಸ್ಟ್ ದಿನನ ಅಥವಾ ಒಂದೆರಡು ದಿನನೋ ರಹೀಮ್ ಬಿಡ್ತೀರಿ, ಬರೀ ಸುಹಾಸಿನ್ ಕೊಡ್ತೀರಿ. ಯಾಕೆ ಈ ರೀತಿ ಭೇದ ಭಾವ? ನಿಮ್ದು ಆಲ್ರೆಡಿ ನೀವು ಕಮ್ಯುನಲ್ ಪಾರ್ಟಿ ಅಂತ ಹಣೆ ಬಟ್ಟಿಯನ್ನ ಅಂಟಿಸ್ಕೊಬಿಟ್ಟಿದ್ರಿ, ಈಗ್ಲಾರು ಸ್ವಲ್ಪ ಒರೆಸ್ಕೊಳಕ್ ನೋಡ್ರಿ.
Madam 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 it's very ಸ್ಪಷ್ಟ ಇದೆ. ಪ್ರವೀಣ್ ನೆಟ್ಟಾರ್ ಕೇಸಲ್ಲಿ ಹಂತಕರು ಬಂದು ಕೇರಳದಿಂದ ಬಂದಿದ್ದಾರೆ, ಆಯ್ತಾ? ಅದಕ್ಕೆ ಫಂಡಿಂಗು ಕೇರಳದಿಂದ ಆಗಿದೆ ಅಂತ ಇದೆ.
ರೆಹಮಾನ್ ಸ್ಟೋರಿ ನೀವು ಕೇಳಿಲ್ಲ ಅಂತ ಕಾಣುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಗೆ ಉತ್ತರ ಬೇಕಾ?
ರಹೀಮ್ದು ಎಲ್ಲಿಂದ ಬಂದ್ರು?
ರೆಹಮಾನ ರಹೀಮಾ
ಉತ್ತರ ಬೇಕಾ ಬೇಡವಾ?
ರಹೀಮ್.
ಉತ್ತರ ಬೇಕಾ ಬೇಡವಾ?
ರಹೀಮ್ದು ಎಲ್ಲಿಂದ ಬಂದ್ರೆ ಹೇಳಿ ಸ್ವಲ್ಪ, ಅದನ್ನು
ಆಯ್ತಾ ಆಯ್ತಾ?
ನಾನು ಹೇಳ್ತೇನೆ ರಹೀಮ್ದು, ನನ್ನ ಹತ್ರ ಇದೆ.
ಆನಂತರ ಫಂಡಿಂಗು, ಆನಂತರ ಅದರಲ್ಲಿ PFI ಪ್ರೇರಿತ ಇದು ಜಾಲಗಳು
ಹೇಳಿ
ಯಾವ್ದ್ರಲ್ಲಿ? ಸುಹಾಸ್ ಶೆಟ್ಟಿಯಲ್ಲಿ.
ದೇಶದಾದ್ಯಂತ ಹರಡಿವೆ ಅಂತ ಒಂದು ಗುಮಾನ ಇದೆ, ಆದ್ರಿಂದಾಗಿ NIA ಬಂದಿದೆ, ಆಯ್ತಾ? ಇವಾಗ ನೀವು ಕೇಳಿರುವಂತದ್ದು, ನೀವು ಕೇಳಿರೋ ಒಂದ್
ಬ್ರದರ್, ಸ್ವಲ್ಪ ಹೇಳಿ ನೀವು ರಹೀಮ್ಗೆ,
ಸರಿ, ನಾನು ಉತ್ತರ ಕೊಡ್ಲಾ?
ನಿಮಿಷ ಒಂದ್ ನಿಮಿಷ ಸರ್, ಒಂದ್
ಅದನ್ನು ಸ್ವಲ್ಪ ನೀವೇ ಹೇಳ್ಬಿಡಿ.
ಒಂದು ನಿಮಿಷ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅದು ಮುಗಿಸಿ ಒಂದ್ಸತಿ, ಯಾಕಂದ್ರೆ ಇದು ಬರೀ
ಆನಂತರ ಈ ಸುಹಾಸ್ ಶೆಟ್ಟಿಯಲ್ಲೂ ಕೂಡ ನಾನು ಆವಾಗಲೇ ಹೇಳಿದೆ, ದುಬೈಯಿಂದ ಫಂಡಿಂಗ್ ಮಾಡಲಾಗಿದೆ. ದುಬೈಯಲ್ಲಿ ಕೂತ್ಕೊಂಡು ಟಾರ್ಗೆಟ್ ಭರತ್ ಕುಮ್ಡೇಲ್, ಟಾರ್ಗೆಟ್ ಯಾರದು ಶರಣ್ ಪಂಪ್ವೆಲ್ ಅಂತ ಅಲ್ಲಿಂದ ಮಾಡ್ತಾ ಇದ್ದಾರೆ.
ಶರಣ್ ಪಂಪೆಲ್
ಆದ್ರಿಂದಾಗಿ NIA ಇದರ ಜಾಲ ಏನಿದೆ ಅಂತ ಬೇರು ಸಹಿತ ಹುಡುಕ್ಬೇಕಲ್ಲ ಮೇಡಮ್,
ಅದಕ್ಕೆ NIA ಕೊಟ್ಟಿದೆ.
ಅಲ್ಲ, ಎರಡು ಜನ ಅರೆಸ್ಟ್ ಮಾಡಿದ್ದಾರೆ ಅದರಲ್ಲಿ.
ಆದ್ರಿಂದಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಬೇರೆ ಬೇರೆ ಕೇಸುಗಳಲ್ಲಿ ಇದೆಲ್ಲ ಲೋಕಲೈಸ್ಡ್ ಕೇಸುಗಳಾದ್ರಿಂದಾಗಿ NIA ಬರ್ಬೇಕಾದಂತ ಒಂದು ಪ್ರಶ್ನೆನೇ ಇಲ್ಲ ಅಲ್ಲಿ.
ಸರಿ, ಒಂದು ನಿಮಿಷ ಸರ್, ಬ್ರದರ್, ಒಂದೇ ನಿಮಿಷ, ನಾನು ಉತ್ತರ ಕೊಟ್ಬಿಡ್ತೀನಿ ಪ್ಲೀಸ್, ಒಂದೇ ನಿಮಿಷ.
ಉತ್ತರ ಕೊಡಿ ಕೊಡಿ ಕೊಡಿ.
ನೋಡಿ, ದಯವಿಟ್ಟು ಯಾರು 2 ನಿಮಿಷ ದಯವಿಟ್ಟು ತೊಂದರೆ ಕೊಡಬೇಡಿ. ಮೊದಲನೇದಾಗಿ NIA ಯಾವುದೇ ಒಂದು ಪಕ್ಷಕ್ಕೆ ಸೇರಿದ್ದಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೇರಿದ್ದಲ್ಲ. ಸೊ ಹಾಗಾಗಿ ಅವರು ಏನು ಕ್ಲೀನ್ ಆಗಿ ನ್ಯೂಟ್ರಲ್ ಆಗಿ ಮಾಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ.
ಪುಣ್ಯ ಒಪ್ಕೊಂಡ್ರಲ್ಲ, ಯಾಕಂದ್ರೆ ನೀವು ಫಸ್ಟ್ಗೆ ಹೇಳಿದ್ರೆ ಪೊಲಿಟಿಕಲಿ ಪ್ರೇರಿತ ಅಂತ ನೀವು ಹೇಳಿದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಪ್ಲೀಸ್ ವೆಯ್ಟ್, ಆಮೇಲೆ ಮತ್ತೆ
ಒಂದ್ ಸೆಕೆಂಡ್.
ಓಕೆ, ಸೊ ಈಗ ನೋಡಿ, NIA ಈಗ ನೀವು ಇದರಲ್ಲಿ 2 ತಿಂಗಳ ಹಿಂದೆಗಡೆ ಅಥವಾ 1.75 ತಿಂಗಳ ಹಿಂದೆಗಡೆ 3 ಕೊಲೆಗಳಾಗಿದೆ. ಓಕೆ, 3 ಕೊಲೆಗಳಲ್ಲಿ ಇಲ್ಲಿವರೆಗೂ NIA ಭಾಗನೇ ಆಗಿಲ್ಲ. NIAಗೆ ಇಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಕರ್ನಾಟಕ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ಕರ್ನಾಟಕ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿರೋ ಮಾಹಿತಿನ NIAಗೆ ಕೊಟ್ಟವ್ರು ಯಾರು? NIAಗೆ ಹೆಂಗೆ ಗೊತ್ತಾಯ್ತು ಈ ಎಲ್ಲ ಇವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು?
ಕೇಳಿ ಇವ್ರಿಗೆ ಅನುಮಾನ
ಓಕೆ, ನಾನು ಕೇಳಿದೆ, ಒಂದ್ ನಿಮಿಷ.
ಇದು ಬಾಲಿಶವಾದಂತ
ಬಂದಿದ್ದಕ್ಕೆ ಇಲ್ಲಿ MP ಪತ್ರ ಬರ್ದಿರೋದು.
ಅಲ್ಲ, MP ಪತ್ರ ಬರೆಯೋದು ಬೇರೆ. ಒಂದ್ ನಿಮಿಷ, ನಾನು ಒಂದ್ ನಿಮಿಷ, ಪ್ಲೀಸ್
ಸರ್, NIA ಇಡೀ ದೇಶದಲ್ಲಿ ಏನಾಗ್ತಿದೆ ಅಂತ
ಸರ್ ಸರ್ ಸರ್, ನಾನು ಉತ್ತರ ಕೊಡ್ತೀನಿ.
ವೇಟ್, ಪ್ಲೀಸ್ ವೇಟ್.
ಈಗ NIA ಬಂದು ಮಂಗಳೂರಲ್ಲಿ ಏನಾಗ್ತಾ ಇದೆ, ಚಿಕ್ಕಮಂಗ್ಳೂರಲ್ಲಿ ಏನಾಗ್ತಾ ಇದೆ ಅಂತ
ನಾಳೆ ಒಂದ್ ನಿಮಿಷ, ನಾಳೆ ನಾನ್ ಬರೀ, ಒಂದ್ ನಿಮಿಷ ವಿದ್ಯಾ, ಒಂದ್ ನಿಮಿಷ, ಒಂದ್ ನಿಮಿಷ,
ಏನ್ ಹೇಳಿದ್ರು ಅವರು? 3 ಕೇಸ್
ಹೇಳಲ್ಲ ಸರ್.
NIA ಗೊತ್ತಿರಲ್ವಾ?
ನಾಳೆ ಒಂದ್ ನಿಮಿಷ. NIA ಹಾಗಾದ್ರೆ ಒಂದ್ ನಿಮಿಷ ಉತ್ತರ ಕೇಳ್ತೀನಿ, ಪ್ಲೀಸ್
ನೀವೇನು ಕಡಲೆ ಬೀಜ ತಿಂತ ಇದ್ರಾ?
ಅಲ್ಲ, NIA
ಅದನ್ನೇ ಕೇಳಿ.
ದಯವಿಟ್ಟು ಮಾತಾಡ್ಬಿಡಿ.
ಗೊತ್ತಿರಲ್ವಾ? ಮತ್ತೆ NIA ದೇಶದಲ್ಲಿ ಏನಾಗ್ತಿದೆ ಅಂತ ಗೊತ್ತ
NIA ಈಗ ನಾನ್ ನಾಳೆ ಈ ಒಂದ್ ನಿಮಿಷ, NIA ಈಗ ಒಂದು ಕೇಸಲ್ಲಿ ಮಾತ್ರ ಏನು ಮಾಹಿತಿ ಬಂದ್ಬಿಟ್ಟು ಇನ್ನೆರಡು ಕೇಸಲ್ಲಿ ಮಾಹಿತಿ ಇರ್ಲಿಲ್ವಾ?
ಈಗ ತಾನೇ ನೀವು ಸ್ವತಂತ್ರವಾದ ತನಿಖಾ
ನೋಡಿ ನೋಡಿ,
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಶುರು.
ಸಂಸ್ಥೆ ಅಂತೀರಿ, ಮತ್ತೆ ಒಂದು ಪಕ್ಷದ ಪರವಾಗಿ ಮಾತಾಡ್ತೀರಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್, ಆಮೇಲೆ ಮಾತಾಡಿ ಪ್ಲೀಸ್.
NI
NIAಗೆ ಇಲ್ಲಿವರೆಗೂ ಕೇಸೇ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂದ್ರೆ NIA ಹೆಂಗ್ ತೀರ್ಮಾನ ತೆಗೆದುಕೊಳ್ತು? ಕೇಂದ್ರ ಸರ್ಕಾರಕ್ಕೆ ಹೆಂಗ್ ಗೊತ್ತಾಯ್ತು? ಇದು ಏನು ಗೊತ್ತಿಲ್ಲದ್ರೆ ಹೆಂಗ್ ಮಾಡ್ತು ಅಂದ್ರೆ ಇದು ಕೇವಲ ಏನು ಬಯಾಸ್ಡ್ ಇನ್ವೆಸ್ಟಿಗೇಷನ್ ಮಾಡಕ್ಕೋಸ್ಕರ. ಅಂದ್ರೆ ನೀವು ನಿಜವಾಗ್ಲೂ NIA ಏನಾದ್ರು ಆಗಿದ್ದಿದ್ರೆ, NIA ಏನಾದ್ರು NIA proper investigation ಮಾಡ್ಬೇಕಿತ್ತು ಅಂತಂದಿದ್ರೆ 3 ಕೇಸನ್ನು ಇನ್ವೆಸ್ಟಿಗೇಷನ್ ಆಗದಿರೋ ಹೆಂಗ್ ಗೊತ್ತಾಗ್ಬಿಡ್ತು ಅವ್ರಿಗೆ?
ಇಲ್ಲ, ಇವ್ರ ಮಾತಲ್ಲಿ ದ್ವಂದ್ವ ಇದೆ.
ಇದನ್ನ ಮಾತ್ರ ತಗೊಳ್ಳೋದು ಅಂದ್ರೆ it is purely biased.
ಕೇಳ್ರಿ, ಇಲ್ಲಿ NIAನೇ ಏಕಾಏಕಿ ಬಂದು ನಾನು ಈ ಕೇಸ್ ತಗೊಳ್ತೀನಿ ಅಂತ ತಗೊಂಡಿದ್ದಲ್ಲ, ಇಲ್ಲಿರೋರು ಅನುಮಾನ ಇದೆ ಅಂತ ಪತ್ರ ಬರ್ದಿದ್ದಕ್ಕೆ ತಗೊಂಡ್ರು.
Okay ಸರಿ, ಪತ್ರ ಬರೀತಾರೆ. ಪತ್ರ ಬರೆದ ತಕ್ಷಣ ಒಂದ್ ನಿಮಿಷ,
ನೀವು ಒಂದ್ ಸೆಕೆಂಡ್
ನೀವು 3
ಒಂದ್ ನಿಮಿಷ, ಒಂದ್ ನಿಮಿಷ,
MP ಅವರು ಒಂದು ಲೆಟರ್ ಬರ್ದ ಆಗೋಯ್ತು ಮೇಡಮ್.
ಫಾಸಿಸ್ಟ್ ಅಂದಾಗ ನೀವು ಪತ್ರ ಬರಿಬೇಕಿತ್ತು.
ಅಂದ್ರೆ ಒಂದ್ ನಿಮಿಷ, ಅಂದ್ರೆ ಒಂದ್ ನಿಮಿಷ, ಅಂದ್ರೆ ಒಂದು ಒಬ್ಬ MP, ಒಂದ್ ನಿಮಿಷ ವಿದ್ಯಾ ಪ್ಲೀಸ್, ಒಬ್ಬ
ಲಿಸನ್, ನಾನು ಕೇಳಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನನ್ನ ಪ್ರಶ್ನೆ ನೀವು ಉತ್ತರ ಕೊಡಿ. ನಿಮಗೆ ಒಂದ್ ನಿಮಿಷ ತುಂಬಾ ಸಲ ಕೊಟ್ಟಿದ್ದೀನಿ ನಾನು.